ಪಂಚಾಯಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸದಸ್ಯರು ನಮಗೆ ನಮ್ಮ ಪಿ ರೋ ಸಾರು ಕಸಿರಾಮ್ ಶೆಟ್ಟಿ ಯಾರಿಗೂ ಅಧ್ಯಕ್ಷರಿಗೂ ತಜ್ ಸದಸ್ಯರಿಗೂ ಯಾರಿಗೂ ಗಮನಕ್ಕೆ ಕೊಡಿದ್ರೆ ಏನಂತ ಮಾಡ್ತಾ ಇದ್ದಾನೆ ಫಿಫ್ಟಿ ಫೈನಲ್ಸ್ ಅದರಲ್ಲಿ ನಮ್ಗೆ ಗೊತ್ತಿರೋದ್ರೆ ಎಲ್ಲ ಮಾಡ್ತಾಯಿದ್ದಾನೆ ನಾವು ಅದಕ್ಕೆ ನಿನ್ನೆ ಮೀಟಿಂಗು ಮೂವತ್ತನೇ ತಾರೀಕು ನಾವು ಹೇಳಿದ್ವಿ ಅಧ್ಯಕ್ಷರು ಹೇಳಿದ್ದೀವಿ ಕದಿದೀವಿ ನಿನ್ನೆ ನಂಗೆ ಗೊತ್ತಿದ್ರೆ ಮಡಗಿದ್ವಿ ಅದಕ್ಕೆ ನಾವು ರದ್ದು ಮಾಡಿದೀವಿ ನಮ್ಗೆ ಗೊತ್ತಿದ್ರೆ ಮಾಡಬೇಕಂತ ನಾವು ಕ್ಯಾಸ್ ಕೆಲಸ ಮಾಡಿದ್ವಿ ಈಗ ಅಧ್ಯಕ್ಷರ ಗಮನಕ್ಕೆ ಅಧ್ಯಕ್ಷರ ಗಮನಕ್ಕೆ ಬರ್ದಿರೇ ಮಾಡಿದ್ರ ಅಧ್ಯಕ್ಷರ ಗಮನಕ್ಕೆ ಎಲ್ಲ ನನ್ನ ಪ್ಲಾನ್ ಮಾಡಿದ ಮಾಡಿಬಿಟ್ಟು ನಮ್ಗೆ ನಾನು ಕೇಳಿದ್ರೆ ನನ್ನ ಬುಕ್ಕು ನನ್ನ ಅಧ್ಯಕ್ಷರು ನಮ್ಮ ಬುಕ್ಕು ನಮ್ಗೆ ಕೊಡಬೇಕಂದ್ರೆ ನಾನು ತಿತ್ಕೊಂಡ್ರೆ ನಮ್ಮ ಬುಕ್ಕು ನನ್ಗೆ ಯಾರು ಕೇಳೋದಕ್ಕೆ ಅಂತ ಹೇಳೋದಕ್ಕೆ ಅನ್ನುವಂಥ ನಾವು ಇಷ್ಟು ಮಾತ್ರ ದರ್ಬಾರ್ ಪಂಚಾಯತ್ ದರ್ಬಾರನಿಸ್ ಅಧ್ಯಕ್ಷ ಉಪಾಧ್ಯಕ್ಷ ಉಪಾಧ್ಯಕ್ಷರಿಗೂ ಆಗ್ಲಿ ಅಧ್ಯಕ್ಷರಿಗೂ ಆಗ್ಲಿ ಸದಸ್ಯರಿಗೂ ಆಗ್ಲಿ ಯಾರಿಗೂ ಹೇಳ್ತಾ ಇಲ್ಲ ಅವ್ರ ಗಮನಕ್ಕೆ ಅವರೇ ಹೇಳ್ತಾ ಇದಾರೆ ಸಿ ಎಸ್ ಹೋಗ್ತೀವಿ ಸಿ ಎಸ್ ಹೇಳಿದೀವಿ ಇವಾಗ ಹೇಳಿದ್ರೂ ಅಪ್ಪ ನಾವು ಮೂವತ್ತನೇ ತ ಮಾರ್ಚ್ ಮೂವತ್ತನೇ ತಾರೀಕು ಅದು ಅವ್ರಿಗೆ ಗಮನಕ್ಕೆ ಕೊಡ್ತಾ ಇದ್ದಾವೆ ಅದಕ್ಕೆ ನಾವು ಅದಕ್ಕೆ ಕ್ಯಾಕ್ ಮಾಡೋಕ್ಕಾಗಲ್ಲ ಸಿಎಸ್ವರ ನಾವು ಹೋಗ್ತೀವಿ ಅಂತ ಹೇಳ್ತಾ ಇದ್ದೀವಿ ಒಟ್ಟಾರೆ ನಿಮ್ಮ ಸಮಸ್ಯೆ ಏನು ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಇಷ್ಟು ಗಲಾಟೆಲ್ಲಾಗೋದಕ್ಕೆ ನಮಗೆ ಉಪ್ಪಿಡಿಸ ಸರಿಯಲ್ಲ ಯಾವ ರೀತಿ ಯಾರು ಯಾರಿಗೂ ನಮ್ಗೆ ಅದಸ್ಯಾಗ್ಲಿ ಉಪಾದಷ್ಟ್ಲಿ ಸದಸ್ಯರಾಗ್ಲಿ ನಮ್ಗೆ ಗಮನಕ್ಕೆ ಕೆಲಸ ಕೊಡ್ತಾ ಇಲ್ಲ ಯಾವ ವಿಚಾರ ಜನ ಒಟ್ಟಾಗಿದ್ದೀವಿ ಎಷ್ಟು ಜನ ಇದ್ರೆ ಇದ್ದೀವಿ ನನ್ನ ಇವತ್ತು ನೋಡಿದ್ರೆ ತೋರಿಸಿದ್ವಿ ನೋಡಿದ್ ಅಲ್ಲ ಯಾಕೆಂದ್ರೆ ಇವತ್ತು ಸುದ್ದಿಗೋಷ್ಠಿಯಲ್ಲಿ ಮೂರ್ ಜನ ಇದ್ರೆ ಹತ್ತೊಂಬತ್ತು ಜನ ಒಂದು ಬೆಂಬಲ ಇದೆ ಅಂತ ಹೇಳ್ತೀರಲ್ಲ ಉಳಿದವರು ಇಲ್ಲಿ ಅಂತ ದೇವರು ಬರ್ ಬರ್ತಾ ಇದ್ದೇಳಿದ್ದಾರೆ ಹ್ಞೂ ದೇವರು ಬಂದುಬಿಟ್ರು ಅದಕ್ಕೆ ನಾವು ಪರವಾಗಿ ಅಲ್ಲ ಇದ್ದಾರೆ ಇದು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆಯಾ ಇಲ್ವೋ ಇಲ್ಲ ನಡೀತಾ ಇಲ್ಲವಾ ನಮ್ಮ ಗಮನಕ್ಕೆ ಕೊಡ್ತಾ ಇಲ್ಲ ಹ್ಞೂ ಅಭಿವೃದ್ಧಿ ಕಾರ್ಯ ಮುನ್ನೂರು ಅರವತ್ತು ದಿವಸ ನಿಮ್ಮದೇ ಪಂಚಾಯಿತಿತ್ತು ಯಾವಾಗೂ ಗಲಾಟೆ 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 ಅಂಬ್ಲಿಕಲ್ಪ ಗ್ರಾಮ ಪಂಚಾಯಿತಿತ್ತು ಅವರು ಬಂದ್ರದ್ದು ಎಲ್ಲಿ ಕೆ ಏಳು ತಿಂಗ್ಳಿಂದ ಯಾವುದೇ ಒಂದು ನಮ್ಮ ಗಮನಕ್ಕೆ ಕೊಡ್ತಾಯಿಲ್ಲ ನಾವು ಎಲ್ಲ ನಮ್ಮನ್ನು ಮೀಟಿಂಗ್ ನಮ್ಮನ್ನು ಸೇರಿಸಿದ್ದೀವಿ ಎಲ್ಲ ಸಹ ಎಲ್ಲ ಒಗ್ಗಟ್ಟಾಗಿ ಹೋಗಿದ್ದು ಅಂತ ಹೇಳಿದ್ದೀವಿ ಅವ್ರು ನಮ್ಗೆ ಗೊತ್ತಿಲ್ಲಿದ್ರೇ ಬೇರೆ ಬೇರೆಯವರೆಲ್ಲ ಏನೋ ಅವರು ಯಾರು ಬೇಕಾದ್ರೂರೆಲ್ಲ ತೊಲಗ ಕಂಡುಕೊಂಡು ಬಂದು ಏನು ನುಚಪ್ಪಪ್ಪ ನುಚೆಪಪ್ಪ ಅವತ್ತು ಕೇಳ್ತದ್ರೆ ಇವಾಗ ಬಾಯು ಮುಚ್ಚಪ್ಪ ಬಾಯಿ ತೆಗಿಯಪ್ಪ ಅಂತ ಅಂತ ಇದ್ರು ಅಷ್ಟು ಮಾತ್ರ ನನಗೂ ಹೇಳ್ತಾ ಇದ್ದೀನಿ ತಿರುಧ್ಯಕ್ಷರು ನಂತಮ್ಮ ಏಳು ತಿಂಗಳಾಗಿದೆ ಸರ್ ಅವರು ನಮಗೇನು ಹೇಳಲ್ಲ ನಮ್ಮನ್ನು ಕಲಿಯೋದು ಇಲ್ಲ ಯಾವುದಾದ್ರು ಮೀಟಿಂಗ್ ಮಾಡಿದ್ರೆ ನಮ್ಗೆ ಹೇಳೋದು ಇಲ್ಲ ಅವ್ರು ನಮಗೆ ಮರ್ಯಾದೆ ಕೊಡೋದಿಲ್ಲ ಆದ್ದರಿಂದ ನಿನ್ನೆ ಮೀಟಿಂಗ್ ಮಾಡಿ ಅವರು ಇವರೆಲ್ಲ ಕೇಳಿದ್ರು ಮೊನ್ನೆ ಯಾವುದೋ ಪೈಲಿ ಯಾವುದು ಮಾಡಿದಾರಂತೆ ನಮಗೇನು ಹೇಳಿಲ್ಲ ಅಧ್ಯಕ್ಷರಿಗೂ ಹೇಳಿಲ್ಲ ಉಪಾಧ್ಯಕ್ಷರಿಗೂ ಹೇಳಿಲ್ಲ ಸದಸ್ಯರಿಗೂ ಹೇಳಿಲ್ಲ ನಾವೇನಾದರೂ ಕೇಳಿದ್ರೆ ಅವ್ರು ನಮಗೇನು ಹೇಳಲ್ಲ ಎಲ್ಲ ಅವರೇ ಮಾಡ್ತಾರೆ ಆದ್ದರಿಂದ ಅವರಾದರೆ ನಮಗೆ ಮನಸ್ಸಿಗೆ ಬರಲಿಲ್ಲ ಆದ್ದರಿಂದ ಅವ್ರನ್ನ ತೆಗೆದಾಗಬೇಕು ಅಂತ ತೆಗೆದಾಗಬೇಕಂತ ಡಿಮ್ಯಾಂಡು ಹ್ಞೂ ಅವ್ರು ಪಂಚಾಯತಿಯಲ್ಲಿದ್ದರೆ ಅಭಿವೃದ್ಧಿ ಕಾರ್ಯ ನಡೆಯಲ್ಲ ನಡಿಯಲ್ಲ ಆದ್ದರಿಂದ ಅವ್ರು ನಮಗೆ ಬೇಡ ಅನ್ನೋ ಉದ್ದೇಶದಿಂದ ಅಧ್ಯಕ್ಷ ಉಪಾಧ್ಯಕ್ಷ ಸಿದ್ಧಗೋಷ್ಠಿ ನಡೀತಾರೆ ಮಾಧ್ಯಮದವರಿಗೆ ಸ್ವಾಗತಿಸ್ತಾ ಈಗಾಗಲೇ ಸುಮಾರು ಐದು ತಿಂಗಳಾಗಿದೆ ತುಳಸಿರಾಮ್ ಶೆಟ್ಟಿ ಅನ್ನೋರು ಕೊಡುಮೆಲೆಯಿಂದ ಅಂಬಲಿಕ್ಕೆ ಬಂದು ಅವರು ನಮ್ಮೂರು ಅಯ್ಯ ಅಲ್ಲಿಂದ ಇಲ್ಲಿವರೆಗೂ ಏನೇ ಒಂದು ಸಾಮಾನ್ಯ ಸಭೆಗಳು ಕರಿಬೇಕಂದ್ರೆ ಬರೀ ಅಧ್ಯಕ್ಷರು ತಿಳಿಸೋದಷ್ಟೇ ಮೀಟಿಂಗ್ ಕರೀತೀವಿ ಅಂತ ಮೀಟಿಂಗ್ ಕರೀದಾಗ ನಿರ್ಣಯಗಳು ಸಬ್ಜೆಕ್ಟ್ಗಳು ಎಲ್ಲ ಅವನೇ ಮೆನ್ಷನ್ ಮಾಡೋದು ನೋಟಿಸಲ್ಲಿ ಸದಸ್ಯರಿಗೆ ನೋಟಿಸ್ ಕೊಡ್ತಕ್ಕಂಥ ನೋಟಿಸಲ್ಲಿ ಏನು ಸಬ್ಜೆಕ್ಟ್ ತಗೋಬೇಕು ಅನ್ನೋದನ್ನು ಅವನೇ ತೀರ್ಮಾನ ತಗೊಂಡು ಅವನೇ ಕೊಟ್ಬಿಡ್ತಾನೆ ಏನೇನು ಸದಸ್ಯರು ಕೇಳಬೇಕಾಗಿರುವುದಲ್ಲ ಅವನೇ ಹಾಕ್ಬಿಡ್ತಾರೆ ಈ ಥರ ಎಲ್ಲ ಹಾಕಿ ಎನ್ ಆರ್ ಇ ಗಿಯಿಂದ ಹಿಡಿದು ಹದಿನೈದನೇ ಕಾಸು ಹಣಕಾಸು ಯೋಗಿಯಿಂದ ಹಿಡಿದು ಎಲ್ಲ ಕಾರ್ಯಗಳು ಕೂಡ ನಾ ಸದಸ್ಯರಿಗೂ ತಿಳಿಸಿದ್ದೇನೆ ಅಧ್ಯಕ್ಷರಿಗೂ ತಿಳಿಸಿದ್ದೇನೆ ಸರ್ವಾಧಿಕಾರ ಧೋರಣೆಯನ್ನು ಮಾಡ್ತಕ್ಕಂಥ ತುಳಸಿರಾಮ್ ಶೆಟ್ಟಿ ಅವರಿಗೆ ಧಿಕಾರಿಗಳನ್ನು ಹಾಕ್ತಾ ಈಗಾಗಲೇ ನಾವು ಕೂಡ ನಾವು ಈವರೆಗೂ ನಾವು ಕೋರಂ ಇದೆ ಮೆಜಾರಿಟಿ ಇದೆ ಸದಸ್ಯರೆಲ್ಲ ಹೊಂದಾಣಿಕೆ ಇದೆ ಇದ್ದೀವಿ ನಾಲ್ಕು ವರ್ಷದಿಂದ ಪಿ ಒಗಳು ಬಂದಿದ್ದಾರೆ ಅಶ್ವತ್ ಆಗ್ಬೋದು ಇನ್ನೋರಾಗ್ಬೋದು ಎಲ್ಲ ಕೂಡ ಅವ್ರಿಗೂ ನಾವು ಹಣ ಸಂಬಂಧರಾಗಿ ಕೆಲಸ ಕಾರ್ಯಗಳನ್ನು ಅಭಿವೃದ್ಧಿ ಮಾಡಿಕೊಂಡು ಎನ್ ಆರ್ ಜಿಗಳು ಕೂಡ ಕಾಂಗ್ರೆಸ್ ಚೆನ್ನಾಗಿ ನಡೆದಿದೆ ಫಿಫ್ಟೀನ್ ಫೈನಾಲ್ಸಿಂದ ಹಿಡಿದು ಸದಸ್ಯರಿಗೆ ಸಮಸ್ಯೆಗಳನ್ನು ತಿಳ್ಕೊಂಡು ಪ್ಲಾನ್ ಮಾಡ್ತಕ್ಕಂಥದ್ದು ಮಾಡ್ತಾಯಿದ್ವಿ ಇವನೇನೂ ಆಗಿದೆ ಹನ್ನೊಂದನೇ ಹಣಕಾಸು ಯೋಜನೆ ಮೊನ್ನೆ ಒಂದು ಮೀಟಿಂಗ್ ಕರೆದಿತ್ತು ಮೀಟ್ ನಿನ್ನೆ ನೆನ್ನೆ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಹನ್ನೊಂದುವರೆಗೆ ವರೆಗೆ ಮೀಟಿಂಗ್ ಕರೆದ್ವಿ ಮೀಟಿಂಗ್ ಕರೆದಾಗ ನಿರ್ಣಯಗಳನ್ನು ಅವನೇ ತೀರ್ಮಾನ ಮಾಡಿಬಿಟ್ಟು ಪ್ಲಾನು ಅವನೇ ಮಾಡಿಬಿಟ್ಟಿದ್ದಾನೆ ಅವರು ಹದಿನೈದನೇ ಹಣಕಾಸಿನ ಯೋಜನೆಯನ್ನು ಪ್ಲಾನ್ ಅವನೇ ಮಾಡಿ ತಗೊಂಡು ಬಂದು ಈ ಎಮ್ ಎಲ್ ಎಮ್ ಎಲ್ ಸಿ ಎಮ್ ಆ ಥರ ವರ್ತನೆ ಮಾಡಿಕೊಂಡು ನಮ್ಮಲ್ಲಿ ವಿಭಜನೆ ಮಾಡ್ತಕ್ಕಂಥದ್ದು ಅಂದರೆ ಸದಸ್ಯರನ್ನು ಡಿವೈಡ್ ಮಾಡೋದು ಏನಮ್ಮ ರೆಡ್ಯಮ್ಮ ನಿನಗೆ ಈ ಒಂದೂವರೆ ಲಕ್ಷ